ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಈಗ ನಮ್ಮ ಎರಡು ಸಾವಿರ ಇಪ್ಪತ್ತೈದನ ವರ್ಷದ್ದು ಮುಂಗಾರು ಮಳೆ ಬರ್ತಾ ಇದೆ. ಎಲ್ಲ ಕಡೆ ನಾವು ಬಿತ್ತನೆ ಮಾಡೋದಕ್ಕೆ ಎಲ್ಲ ತಯಾರಿಕೆ ಆಗ್ತಾ ಇದೆ. ರೈತರು ಬಾಂಧವಗಳ ಕಡೆ ನನ್ನ ಕಡೆಯಿಂದ ಏನು ವಿನಂತಿ ಅಂದರೆ, ತಾವೆಲ್ಲರೂ ದಯವಿಟ್ಟು ವಿಮೆ ಮಾಡಿಸ್ಕೊಳ್ಳಿ. ಆ, ಕಳೆದ ಐದು ವರ್ಷದಲ್ಲಿ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಆರು ಲಕ್ಷ ಅರವತ್ತ್ನಾಲ್ಕು ಸಾವಿರ ಮೇಲೆ ರೈತರು ನೋಂದಣಿ ಮಾಡಿಸ್ಕೊಂಡಿದ್ದಾರೆ, ವಿಮೆ ಮಾಡಿಸ್ಕೊಂಡಿದ್ದಾರೆ. ಏಳ್ನೂರು ಕೋಟಿಗಿಂತ ಜಾಸ್ತಿ ಈಗಾಗಲೇ ಹಣವನ್ನು ಅವ್ರಿಗೆ ಬಂದಿದೆ. ರೈತರು ಬಾಂಧವಗಳು ವಿಮೆ ರಿಜಿಸ್ಟ್ರೇಷನ್ ಮಾಡುವಾಗ ಬರೀ ಎಪ್ಪತ್ತು ಕೋಟಿ ಮಾತ್ರ ಕಟ್ಟಿಸಿರೋದು, ಅದಕ್ಕಿಂತ ಹತ್ತು ಪಟ್ಟು ಅವ್ರಿಗೆ ಇನ್ಶೂರೆನ್ಸ್ ಕ್ಲೇಮ್ ಆಗಿದೆ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಜುಲೈ ಮೂವತ್ತೊಂದನೇ ತಾರೀಕು ಅಂತಿಮ ದಿನಾಂಕ ಇದೆ. ದಯವಿಟ್ಟು ತಾವೆಲ್ಲ ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ, ವಿಮೆಗೆ ನೋಂದಣಿ ಮಾಡಿಸ್ಕೊಳ್ಳಿ ಅಂತ ನನ್ನ ಕಡೆಯಿಂದ ವಿನಂತಿ. ಈಗಾಗಲೇ ಎಲ್ಲ ಅಧಿಕಾರಿ ವರ್ಗವರು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ರೈತರ ಸಂಪರ್ಕ ಕೇಂದ್ರಗಳು ಇರಬಹುದು, ನಮ್ಮ ನಾಡ್ ಕಚೇರಿಗಳಲ್ಲಿ.